ಬಿ ಜೆ ಪಿ ಅವರು ಹೇಳ್ತಾ ಇರುವಂಥದ್ದು ಈ ಎರಡು ರೂಪಾಯಿಯ ಏನು ತಾವು ಎಕ್ಸ್ಟ್ರಾ ಐವತ್ತು ಎಮ್ ಎಲ್ ಕೊಟ್ಟು ಎರಡು ರೂಪಾಯಿ ಪಡ್ಕೊಳ್ತೀವಿ ಅಂತಿದ್ರೆ ಅದರ ವಿರುದ್ಧವಾಗಿ ರಾಜ್ಯಾದ್ಯಂತ ಹೋರಾಟವನ್ನು ಮಾಡ್ತೀವಿ ಈಗಾಗಲೇ ಪೆಟ್ರೋಲ್ ಡೀಸೆಲ್ ಮೇಲೆ ಕೂಡ ಮೂರು ರೂಪಾಯಿ ಹೆಚ್ಚಳ ಆಗಿತ್ತು ಇದು ಕೂಡ ಹೆಚ್ಚಳ ಅನ್ನೋಂಥ ಒಂದು ಮಾದರಿಯಲ್ಲೇ ಕೂಡ ಅವರು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ ವಿಜಯೇಂದ್ರ ಅವರು ಈಗಾಗಲೇ ಟ್ವೀಟ್ ಮಾಡಿದ್ದಾರೆ ಆರ್ ಅಶೋಕ್ ಅವರು ಬೆಳಗಾವಿಯಲ್ಲಿ ತಮ್ಮ ವಿರುದ್ಧವಾಗಿ ಸರ್ಕಾರದ ವಿರುದ್ಧವಾಗಿ ಮಾತಾಡಿದ್ದಾರೆ ಏನು ಹೇಳ್ತಾರೆ ಅಶೋಕ್ ಕಣ್ಣನಿಗೂ ಅಶೋಕ್ ಕಣ್ಣನ್ ಮನೆಗೆ ಹೋಗ್ತಕ್ಕಂಥ ಥೌಸಂಡ್ ಎಮ್ ಎಲ್ ಥೌಸಂಡ್ ಫಿಫ್ಟಿ ಎಮ್ ಎಲ್ ಅಶೋಕನ ಹತ್ರನೂ ನಾವು ಒಂದು ರೂಪಾಯಿ ತೋಳ್ತಾ ಇಲ್ಲ ವಿಜಯನ ವಿಜೇಂದ್ರ ಅವ್ರ ಮನೆಗೆ ಹೋಗ್ತಕ್ಕಂಥ ಹಾಲಿನ ಪಾಕೆಟ್ ಮೇಲೆನೂ ನಾವು ಒಂದು ರೂಪಾಯಿನೂ ಜಾಸ್ತಿ ತೋಳ್ತಾ ಇಲ್ಲ ಇಲ್ಲಿ ಪ್ರಶ್ನೆನೇ ಇಲ್ಲ ಹಾಲಿನ ದರ ನಾವು ಏರಿಕೆ ಮಾಡಿಲ್ಲ ಒಂದು ನಯ ಪೈಸೆ ಕೂಡ ಹಾಲಿನ ದರ ನಾವು ಹೆಚ್ಚಿಗೆ ಮಾಡಿಲ್ಲ ನಮಗೇನು ಈಗ ಹಾಲು ಹೆಚ್ಚಾಗ್ತಾ ಇದೆ ಆ ಹಾಲನ್ನು ನಾವು ಸೇಲ್ ಮಾಡಬೇಕಾಗಿದೆ ಹಾಗಾಗಿ ಒಂದು ಲೀಟರ್ ಕೊಡ್ತಕ್ಕಂಥ ಹಾಲಲ್ಲಿ ಫಿಫ್ಟಿ ಎಮ್ ಎಲ್ ಅನ್ನು ಅಡಿಷನ್ ಕೊಡ್ತಾ ಸಾವಿರದ ಎಮ್ ಎಲ್ ಎತ್ತೆ ಫಿಫ್ಟಿ ಎಮ್ ಎಲ್ ಇರುತ್ತೆ ಆ ಫಿಫ್ಟಿ ಎಮ್ ಎಲ್ ಕಾಸ್ಟ್ ಮಾತ್ರ ತೋಳ್ತಾ ಇದೀವಿ ಸೊ ಅದನ್ನ ಬಿಜೆಪಿ ಅವರು ಕೆಎಂಎಫ್ ವಿಚಾರದಲ್ಲಿ ರಾಜಕಾರಣ ಮಾಡ್ತಕ್ಕಂಥದ್ದು ಸರಿಯಲ್ಲ ಅನ್ನೋದು ನನ್ನ ಒಂದು ಅವರಿಗೆ ಸಲಹೆ ಸೊ ಹಾಗಾಗಿ ಎಲ್ಲೋ ಒಂದು ಕಡೆ ಈ ಹೇಳಿಕೆ ನೋಡಿದ್ರೆ ಅಶೋಕ್ ಅವ್ರ ಹೇಳಿಕೆ ಮತ್ತು ವಿಜೇಂದ್ರ ಹೇಳಿಕೆ ನೋಡಿದ್ರೆ ಇದು ರೈತ ವಿರೋಧಿ ಹೇಳಿಕೆ ಅಂತ ನನಗೆ ಇಷ್ಟಪಡ್ತೀನಿ ಅವರಿಗೆ ರೈತರ ಬಗ್ಗೆ ಕಾಳಜಿ ಇಲ್ಲ ಹಾಗಾಗಿ ರೈತ ವಿರೋಧಿ ಹೇಳ್ತೀನಿ ಅಂತ ನಾನು ಹೇಳಕ್ ಇಷ್ಟ ಸರ್ ಪ್ರತಿಭಟ್ನೆ ಬಗ್ಗೆ ಸರ್ ಅವ್ರ ಅದೇ ಎರಡು ರೂಪಾಯಿ ವಿರೋಧರ ಪ್ರತಿಭಟನೆ ಮಾಡಿದ್ದು ಅಶೋಕನ ಮನೆಗೆ ಹೋಗ್ತಕ್ಕಂಥ ಹಾಲು ವಿಜಯ ವಿಜೇಂದ್ರ ಅವ್ರ ಮನೆಗೆ ಹೋಗ್ತಕ್ಕಂಥ ಹಾಲಿ ರೇಟ್ ಏನಾದ್ರು ನಾವು ಜಾಸ್ತಿ ತಗೊಂಡ್ರೆ ಅವ್ರ ಪ್ರತಿಭಟನೆ ಮಾಡಿ ಅಲ್ಲ ನೀವು ತಗೊಂಡ್ರು ಬಿಟ್ರು ಅವ್ರ ಪ್ರತಿಭಟನೆ ಮಾಡೋಕೆ ಈಗ ತೌಸಂಡ್ ಎಂಎಲ್ ಗೆ ಏನಾದ್ರು ಅವ್ರ ಮನೆಗೆ ಹೋಗ್ತಕ್ಕಂತ ಹಾಲಿಗೆ ಏನಾದ್ರು ನಲವತ್ನಾಲ್ಕ್ ರೂಪಾಯಿ ತಗೊಂಡ್ರೆ ಅವ್ರ ಪ್ರತಿಭಟನೆ ಮಾಡಿ ನಾವು ಫಿಫ್ಟಿ ಎಮ್ ಮೇಲೆ ಅವ್ರಿಗೂ ಎಕ್ಸ್ಟ್ರಾ ಕೊಟ್ಟು ಎಕ್ಸ್ಟ್ರಾ ಕೊಟ್ಟು ಎರಡು ರೂಪಾಯಿ ತೋಳ್ತಾ ಇದೀವಿ ಅಷ್ಟೇ ಆ ಫಿಫ್ಟಿ ಎಮ್ ಎಲ್ ಕಾಸ್ಟ್ ಮಾತ್ರ ತೋಳ್ತಾ ಇದೀವಿ ಇಲ್ಲಿ ನಂದಿನಿ ಹಾಲಿನ ದರ ಏರಿಕೆ ಮಾಡಿಲ್ಲ ನಾವು ಎಲ್ಲೋ ಒಂದು ಕಡೆಗೆ ಸಂಪೂರ್ಣ ಮಾಹಿತಿ ಇಲ್ಲ ಮಾಹಿತಿ ಕೊರತೆಯಿಂದ ಈ ರೀತಿ ಟ್ವೀಟ್ ಮತ್ತು ಈ ರೀತಿ ಹೇಳಿಕೆ ಕೊಟ್ಟಿದ್ದಾರೆ ಅಂತ ನಾನು ಅನ್ಕೊಂಡಿದ್ದೀನಿ ಸರ್ ಈ ಹೋರಾಟದ ಬಗ್ಗೆ ತಮ್ಮ ಕೊನೆಯದಾದಂತ ಹೇಳಿಕೆ ಸರ್ ರಾಜ್ಯಾದ್ಯಂತ ಹೋರಾಟ ಮಾಡ್ತೀವಿ ಅನ್ನೋ ಹೇಳಿಕೆ ಬಗ್ಗೆ ತಮ್ಮ ಕೊನೆಯ ಅವರು ಹೋರಾಟ ಕರ್ನಾಟಕ ರಾಜ್ಯದ ರೈತರ ವಿರುದ್ಧ ಹೇಳಿಕೆ ಕೊಡ್ತಿದಾರೆ ಮತ್ತೆ ರೈತ ವಿರೋಧಿ ಹೋರಾಟ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಹಾಲು ಉತ್ಪಾ ಇಪ್ಪತ್ತೇಳು ಲಕ್ಷ ಹಾಲು ಉತ್ಪಾದಕರ ರೈತ ವಿರೋಧಿ ಹೇಳಿಕೆ ಮತ್ತು ರೈತ ವಿರೋಧಿ ಹೋರಾಟ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ